ಬಸ್ಸು ಇಪ್ಪತ್ತು ರೂಪಾಯಿ ಹಚ್ಚಿ ಎರಡ್ ನೂರು ಒಯ್ ಬೇಡ, ಎರಡು ಸಾವಿರ ಒಯ್.
ಹೌದು.
ನನ್ನ ಭೋಗದಾಗ ಇವತ್ತು ಭಗವಂತ ಕುಡಾಮಿದ್ದ ನೀವು ಒಯ್ಯವ್ ಎಟ್ಟರದವ.
ಎಷ್ಟು ಒಯ್ದಿರಿ ನೀವು?
ಇಪ್ಪತ್ತು ರೂಪಾಯಿ ಹಚ್ಚಲ್ರಿ, ಎರಡ್ ನೂರು ರೂಪಾಯಿ ತಗೊಂಡು ಕಿಶಾಗ ಕೊಡೋದು. ಇವನಿ ಇವನಿ ಹಗಲ್ ತುಡುಗ ಅನ್ಲಕ್ ಬರಲ್ಲ, ಇವನಿಗೆ ಹಗಲ್ ತುಡುಗ ಅನ್ಬೇಕು ಇಲ್ರಿ?
ಏ ಹಂಗಿಲ್ರಿ, ಅವ್ರ ಎಂಟ್ನೂರ್ ಎದಕ್ ಒಯ್ದಾರ್ರಿ?
ಯಾಕ
ಎಂಟ್ನೂರ್ ಹಾಕಿ ಕೊಡೋರು ಅದಾರ.
ಹಾಕಿ ಕೊಡೋರು ನೋಡು, ಇದಕ್ಕೆ ಹೆಣ್ಸಿದ ಮುತ್ತಿನ ಮೇಳದ.
ಹೌದು
ಈ ನಮ್ಮ ಮಾಸ್ತರ್ಗೂ ಗೊತ್ತದ, ಎಲ್ಲಾ ಮ್ಯಾಳಿಗೆ ಹೊಸದ್ ಹಾಕ ಕರಿ ಎರಡ್ ನೂರು ರೂಪಾಯಿ ಇವತ್ತು ಪರೀಕ್ಷೆನೇ ಆಗಲಿ.
ಹೌದು ಹೌದು.
ಇವತ್ತ ಸಂಜೆ ಹತ್ತು ಗಂಟೆ ಟೈಮ್ ಕರ ನಿನಗೆ ಎರಡ್ ನೂರು ತಗೊಂಡು ಹೋಗು. ಹತ್ತರೊಳಗೆ ನಿನ್ನ ಫೋನ್ ಬರ್ತದ, ನಾಲ್ಕುನೂರು ರೂಪಾಯಿ ನಿನಗೆ ಲಾಸ್ ಆಗ್ಲಿಕ್ಕೆ ನನ್ನ ಪಿಂಟು ಮಾಸ್ತರ್ ಕರಿ ತಗೊಂಡು ಹೋಗು.
ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ ಪಾಸಿ. ಭಕ್ತಿ ಮಾಡಬಾರದು ಭಕ್ತಾಗಿ ಬೆಳಗಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ ಪಾಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ ಪಾಸಿ. ಹರಿ ಹರಗಳಲ್ಲಿ ಭೇದ ಮಾಡಿದಾನು.
कर्म तेरा अच्छा है तो किस्मत तेरी दासी है, नेत तेरा साफ है तो घर में मथुरा काशी है.
ಹಾ ಹಾ ಹೌದು ಹೌದು
ಬಸ್ಸು ಇಪ್ಪತ್ತು ರೂಪಾಯಿ ಹಚ್ಚಿ ಎರಡ್ ನೂರು ಒಯ್ ಬೇಡ, ಎರಡು ಸಾವಿರ ಒಯ್.
ಹೌದು ಹೌದು.
ನನ್ನ ಭೋಗದಾಗ ಇವತ್ತು ಭಗವಂತ ಕುಡಾಮಿದ್ದ ನೀವು ಒಯ್ಯವ್ ಎಟ್ಟರದವ.
ಎಷ್ಟು ಒಯ್ದಿರಿ ನೀವು?
ಇಪ್ಪತ್ತು ರೂಪಾಯಿ ಹಚ್ಚಲ್ರಿ, ಎರಡ್ ನೂರು ರೂಪಾಯಿ ತಗೊಂಡು ಕಿಶಾಗ ಕೊಡೋದು. ಇವನಿ ಇವನಿ ಹಗಲ್ ತುಡುಗ ಅನ್ಲಕ್ ಬರಲ್ಲ, ಇವನಿಗೆ ಹಗಲ್ ತುಡುಗ ಅನ್ಬೇಕು ಇಲ್ರಿ?
ಏ ಹಂಗಿಲ್ರಿ, ಅವ್ರ ಎಂಟ್ನೂರ್ ಎದಕ್ ಒಯ್ದಾರ್ರಿ?
ಯಾಕ
ಎಂಟ್ನೂರ್ ಹಾಕಿ ಕೊಡೋರು ಅದಾರ.
ಹಾಕಿ ಕೊಡೋರು ನೋಡು, ಇದಕ್ಕೆ ಹೆಣ್ಸಿದ ಮುತ್ತಿನ ಮೇಳದ.
ಹೌದು
ಈ ನಮ್ಮ ಮಾಸ್ತರ್ಗೂ ಗೊತ್ತದ, ಎಲ್ಲಾ ಮ್ಯಾಳಿಗೆ ಹೊಸದ್ ಹಾಕ ಕರಿ ಎರಡ್ ನೂರು ರೂಪಾಯಿ ಇವತ್ತು ಪರೀಕ್ಷೆನೇ ಆಗಲಿ.
ಹೌದು ಹೌದು.
ಇವತ್ತ ಸಂಜೆ ಹತ್ತು ಗಂಟೆ ಟೈಮ್ ಕರ ನಿನಗೆ ಎರಡ್ ನೂರು ತಗೊಂಡು ಹೋಗು. ಹತ್ತರೊಳಗೆ ನಿನ್ನ ಫೋನ್ ಬರ್ತದ, ನಾಲ್ಕುನೂರು ರೂಪಾಯಿ ನಿನಗೆ ಲಾಸ್ ಆಗ್ಲಿಕ್ಕೆ ನನ್ನ ಪಿಂಟು ಮಾಸ್ತರ್ ಕರಿ ತಗೊಂಡು ಹೋಗು.
ಹರಿ ಹರಗಳಲ್ಲಿ ಭೇದ ಮಾಡಿದಾನು ಭಕ್ತರ ಹಿರಣ ಕಸಿ.
ತುಂಬಿದ ಮನೆಯದು ಕಂಬಿನ ಒಳಗಿರುವುದು ಬಂಧನಪ್ಪನಾಸಿ. ಏ ತುಂಬಿದ ಮನೆಯದು ಕಂಬಿನ ಒಳಗಿರುವುದು ಬಂಧನಪ್ಪನಾಸಿ. ನರಸಿಂಹನ ಅವತಾರ ನೋಡಿ ಹಿರಣ್ಯ ಕಶ್ಯಪನು ತಪ್ಪಿ ಹೋಯಿತು ಅವನ ದಸಿ.
ದೈತರು ಹಿರಣ್ಯ ಕಶ್ಯಪ ದೈತಾಗಿ ಹೋದ.
ಹೌದಾ?
ಅವನ ಹೊಟ್ಟಿಲಿ ಪ್ರಹ್ಲಾದ ಅಂತೇಳಿ ನಾರಾಯಣನ ಭಕ್ತ ಹುಟ್ಟಿ ಬಂದಿದ್ದ.
ಹೌದು ಹೌದು.
ಹಿರಣ್ಯ ಕಶ್ಯಪ ದೈತನ ಬ್ರಹ್ಮಲಿಪಿ ಹೇಗಿತ್ತು?
ಹ್ಯಾಂಗಿತ್ತು?
ಅವನಿಗೆ ಪ್ರಾಣಿದಿಂದ ಮರಣಿಲ್ಲ, ಯಾವ ಮಾನವರಿಂದ ಮರಣಿಲ್ಲ.
ಹೌದು ಹೌದು.
ಸೂರ್ಯ ಹುಟ್ಟದ ಬಳಿಕ ಮರಣಿಲ್ಲ, ಸೂರ್ಯ ಮುಳುಗು ಯಾರಿಗೂ ಮರಣಿಲ್ಲ, ಮನಿ ಒಳಗೂ ಮರಣಿಲ್ಲ, ಮನಿ ಹೊರಗೂ ಮರಣಿಲ್ಲ.
ಹೌದು. ಹೌದು.
ಅಂತಾದ ಬೇಡಿ ಬಂದಿದ ಹಿರಣ್ಯ ಕಶ್ಯಪ ನಾನಾನಂತವರಿಗೆಲ್ಲರಿಗೆ ಅಲ್ಲೋಳ ಕಲ್ಲೋಳ ಮಾಡಗತ್ತ.
ಹೌದು. ದೇವಾದಿ ದೇವತೆಗಳಿಗೆ
ದೇವಾದಿ ದೇವತೆಗಳಿಗೆಲ್ಲ ಅಲ್ಲೋಳ ಕಲ್ಲೋಳ ಮಾಡಗತ್ತ. ಅವನು ಹೊಟ್ಟಿಲ್ಲೇ ಮಗ ಪ್ರಹ್ಲಾದ ಹುಟ್ಟಿ ಬಂದ.
ಹೌದು ಹೌದು.
ನಾರಾಯಣ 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 ಹಗಲಿರುಳು ವಿಷ್ಣು ಹರಿಭಕ್ತ ಇದ್ದ.
ಹೌದು ಹೌದು.
ಹಗಲಿರುಳು ಹರಿಭಕ್ತ ಇದ್ದ. ಪರಮಾತ್ಮನ ಧ್ಯಾನ ಮಾಡ್ತಿದ್ದ, ಸಿಟ್ಟು ಬರೆದು ಹಲ್ಲು ಕಡಿತಿದ್ದ ಯಾರು ಅಪ್ಪಿದ್ದಂತ ಹಿರಣ್ಯಕಶ್ಯಪ.
ಹೌದು ಹೌದು. ಯಾಕೆ ಅವನನ್ನ ಅಂತ ತೋರ್ತಿ?
ಏ ಮಗನ, ಜಗತ್ತೆ ನನ್ನಿಂದ ನಡೆದದ, ನಾನೇ ದೊಡ್ಡವಿಂದ ನನ್ನ ಹೆಸರು ತಗೋತಿದವ.
ಹೌದು ಹೌದು.
ನಿನಗೆ ಹುಟ್ಟಿಸಿದವನು ಅವನೇ, ನನಗೆ ಹುಟ್ಟಿಸಿದವನು ಅವನೇ.
ಹೌದು ಹೌದು.
ನೀ ದೊಡ್ಡವಲ್ಲ, ಅವ ದೊಡ್ಡವನಂತೆ ಅವನ ನಾಮ ತಗೋತೇಳಿ ನಾರಾಯಣ ನಾರಾಯಣ ಅಂತೇಳಿ ನಾಮಾಂಡಗತ್ತ.
ಹೌದು ಹೌದು.
ಅವಾಗ ಮದ ತುಂಬದ ಆಲಿ ಕಾಲಿನ ತೆಳಗ ಒಗದ, ಸುಡು ಸುಡು ಎಣ್ಣೆ ಕಡಾಯಿದಾಗೆ ಒಗಿತಾರ.
ಹೌದು. ಇದೆಲ್ಲ ಪ್ರಯತ್ನ ಮಾಡ್ಲಿಕತ್ತ.
ಪ್ರಯತ್ನ ಮಾಡಗತ್ತ.
ಹೌದು, ಕೊಲ್ಲಬೇಕಂತ ಹೇಳಿ ಮಗನಿಗೆ.
ದೊಡ್ಡ ಕೊಳ್ಳದೊಳಗ ಒಗದ. ಆದರೂ ನಾರಾಯಣ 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 ಹೊರಗೆ ಬಂದ.
ಹೌದು.
ಹಿರಣ್ಯಕಶ್ಯಪ ದೈತ್ಯನ ಹೆಂಡತಿ ಹೆಸರು ಕಯಾದು.
ಹೌದು.
ಕಯಾದು ಹೇಳ್ತಾನ, ಏ ಕಯಾದೆ, ನಿನಗೆ ನಾ ಬೇಕೋ ಏನ್ ನಿನ್ನ ಮಗ ಬೇಕು
ಹಾ ಹಾ. ಹೌದು ಹೌದು. ಏನಂತಾಳ ಹಾಳಾಗಿ ಹೆಂಡತಿ?
ಅಂತ ಪರೀಕ್ಷೆ ಬಂತು. ನನ್ನ ವೈರಿ ನನ್ನ ಮನ್ಯಾಗಿದ್ರೆ ಆ ವೈರಿಗೆ ಇಡಬಾರ್ದು ಅಂದ.
ಹೌದು.
ನನ್ನ ಮಗನಿಗೆ ಇಡಬಾರದು. ನೀ ಮಗನಿಗೆ ಹಾಲು ಕುಡಿಸು, ಎಳ್ಯಾಗ ಗಿಲಾಸದೊಳಗೆ ಇಸ ಹಾಕಿ ಇಸದ ಹಾಲು ಕುಡಿಸು.
ಹೌದು ಹೌದು.
ಯಾಕಂದ್ರೆ ಅಂದ್ರಕಿ ಗಂಡನ ಆಜ್ಞೆ ಮೀರ್ತಿದ್ದಳ ಕಯಾದು, ಅಂಜಿ ನಡಗುತ್ತಿತ್ತಿದು.
ಹೌದು. ಹೌದು. ಹೌದು.
ಹಿರಣ್ಯಕಶ್ಯಪ ದೈತ್ಯಗ ಅನ್ಸುತ್ತಿದ್ದಳು ಹೆಣತಿದ್ದಕ್ಕಿ.
ಹೌದು.
ಗಿಲಾಸು ತುಂಬ ಹಾಲು ಹಾಲಿನೊಳಗೆ ಇಸ ಬೆರೆಸಿ ಮಗನಿಗೆ ಕುಡ್ಲಿ ಕೊಟ್ಟಾಗ ನಾರಾಯಣ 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 ಅಂತೇಳಿ ಕುಡಿದು ಬಿಟ್ಟ.
ಹೌದು ಹೌದು. ಏನೂ ಆಗಲಿಲ್ಲ.
ಇಸದ ಹಾಲು ಹೋಗಿ ಅಮೃತ ಇತ್ತು.
ಹೌದು.
ಪರಮಾತ್ಮನ ಕೃಪೆಯಿಂದ ಸಿಟ್ಟು ಬತ್ತು.
ಹೌದು.
ಏನ್ ಮಾಡಿದ್ರು ನನ್ನ ಮಗ ಸೈಯಲ್ಲಾಗ್ಯಾನ ಕೇಳ್ತಾನ.
ಏನು ಕೇಳ?
ನಿನ್ನ ನಾರಾಯಣ ಎಲ್ಲೆಲ್ಲ ಹೇಳಂದ.
ಹೌದು ಹೌದು. ಏನಂತಾನ ಮಗ?
ಅಣುರಣು ತೃಣಕಾಷ್ಟದಾಗ ನನ್ನ ಪರಮಾತ್ಮ ಹಾನಂತೇಳಿ ಮಗ ಹೇಳದ.
ಹೌದು ಹೌದು.
ಬೆಂಕ್ಯಾಗ ಅದಾನ, ನೀರಾಗ, ಗಾಳ್ಯಾಗ, ಮನಿ ಒಳಗ, ಮನಿ ಹೊರಗ, ನಿನ್ನೊಳಗ, ನನ್ನೊಳಗ, ಅವಾನೆ ಈ ಕಮಲಾಗ ಅದ ಅದ.
ಅದಾನ, ಅದಾನ, ಅಲ್ಲಿ ಅದಾನ, ಅಲ್ಲಿ ಅದಾನ, ಅದಾನ, ಅಲ್ಲಿ ಅದಾನ, ಇಲ್ಲಿ ಅದಾನ.
ಅವಾಗ ಸಿಟ್ಟು ಬತ್ತು ಕೈಯಾಗ ಗದ ತಗೊಂಡ ಕಂಬಿಗೆ ಹೊಡಿತಾನ, ಕಂಬ ಶೀಳಿ ಒಳಗ ನರಸಿಂಹನ ಅವತಾರ ತಟ್ಟ.
ಹೌದು ಹೌದು.
ಪ್ರಾಣಿದಿಂದೂ ಇಲ್ಲ, ಮಾನವರಿಂದೂ ಇಲ್ಲ.
ಹೌದಾ? ಹೌದು.
ಮ್ಯಾಗ ಪ್ರಾಣಿ ಮುಖ ಅದ, ತೆಳಗ ಮಾನವರ ಶರೀರ ಅದ.
ಹೌದು.
ಈ ಕಡೆ ಅರ್ಧ ಸೂರ್ಯ ಹೊಂಟದ, ಈ ಕಡೆ ಅರ್ಧ ಮುನಿಗೆ ಅದ.
ಹೌದು.
ಮನಿ ಒಳಗೂ ಇಲ್ಲ, ಮನಿ ಹೊರಗೂ ಇಲ್ಲ.
ಹಸ್ತಲ್ಲ
ಅಸ್ತಿನ ಮ್ಯಾಗ ತೊಡಿ ಮ್ಯಾಗ ತಗೊಂಡು ಎದೆ ಹರಿದು ಬಿಟ್ಟು ಪ್ರಾಣ ಹೋಯ್ತು. ಪ್ರಯತ್ನದಿಂದ ಇಟ್ಟೆಲ್ಲ ಬೇಡ್ಕೊಂಡು ಅವನೇ ಎದ್ದಿ ಕರೆ ನೀನು ಭೋಗದ ಸಾವು ತಪ್ಪೇನು?
ತಪ್ಸಕ್ ಬರೋದಿಲ್ಲ.
ಯಾವಾಗ ದೊಡ್ಡದು
ಹಣಿಬಾರ
ಹಣಿ ಬರ ದೊಡ್ಡದದ.
ನಂಬ್ರಿ.
ಯಾವ ರೀತಿಯಿಂದ
ದೇವ ದೇವರಲ್ಲಿ ಭೇದ ಮಾಡಿ ನಾನು ಭಕ್ತಗೆ ಹಿರಿಯನ ಕಸಿ. ತುಂಬಿದ ಮನೆಯಂದು ಕಂಬಿನ ಒಳಗೆಂದು ಬಂದನಪ್ಪನಾಸಿ. ತುಂಬಿದ ಮನೆಯಂದು ಕಂಬಿನ ಒಳಗೆಂದು ಬಂದನಪ್ಪನಾಸಿ. ನರಸಿಂಹನ ಅವತಾರ ನೋಡಿ ಹಿರಿಯನ ಕಸಪ್ಪಂದು ತಪ್ಪಿ ಹೋಯಿತು ಅವನ ದಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳುವಗಲ ಸತ್ತೋಯ್ತು ಬೇಕನಾಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳುವಗಲ ಸತ್ತೋಯ್ತು ಬೇಕನಾಸಿ. ಭಕ್ತಿ ಮಾಡವರಾಗ ಭಕ್ತಾಗಿ ನಡೆದಿರಿ ಶಿವನಿಂದ ಕಲಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಗಳು ಬಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಗಳು ಬಾಸಿ. ಇಂದ್ರ ಚಂದ್ರ ಕೂಡಿ ಚಲ್ಲಾಟ ನಡೆಸಾರು, ಅಲ್ಲ ದೇವಿಗೆ ಹಾಕ್ಯಾರ ಫಸಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಆಗಿಂದಾಗ ಬಂದು ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಇಂದ್ರಗ ಯಾವನೇ ಆಗ್ಲಿ ಚಂದ್ರಗ ಕಲಕ ಹತ್ತಲಿ, ಋಷಿ ಆಡಿದ ಹೋಗಲಿಲ್ಲ ಹುಸಿ. ಕಾಸ ಮಡದಿಗೆ ಶಾಪ ಕೊಟ್ಟ ನಿತ್ತ ನೋಡಬರಮ್ಮ ಊರವಸಿ. ಕಾಸ ಮಡದಿಗೆ ಶಾಪ ಕೊಟ್ಟ ನಿತ್ತ ನೋಡಬರಮ್ಮ ಊರವಸಿ. ಭಕ್ತಿ ಮಾಡವರಾಗ ಭಕ್ತಾಗಿ ನಡೆದಿರಿ ಸೂರ್ಯ ಇರಗ ಸಾಸಿ. ಹೊರಗೊಂದು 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 ಒಳಗೊಂದು ಸುಳ್ಳೆ ಮಾಡಬೇಡ್ರು ಮಾಸಿ. ಹೊರಗೊಂದು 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 ಒಳಗೊಂದು ಸುಳ್ಳೆ ಮಾಡಬೇಡ್ರು ಮಾಸಿ. ರಾವಣ ಕುಂಭಕರ್ಣ ಬಿಭೀಷಣ ಮೂರು ಮಂದಿಗೆ ಜನ್ಮ ಕೊಟ್ಟಾಳ ಕೈ ಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣಂತ ರಾಶಿ. ಏ ರಾಮದೇವರಿದ್ರು ಸೀತಾನ ವೈದಾನ ರಾವಣಂತ ರಾಶಿ.
ಕೇಳ್ರಿ, ರಾಮಾಯಣದ ಮಾತು ಇಲ್ಲಿ ಬಿಚ್ಚುದದ.
ಹೌದು ಹೌದು.
ರಾವಣ ಮಾಯಾದ ಆಟ ಮಾಡ್ದ.
ಹೌದಾ?
ಹದಿನಾಲ್ಕು ಹದಿನಾಲ್ಕು ವರ್ಷ ವನವಾಸಿತ್ತು ಪ್ರಭು ರಾಮಚಂದ್ರಗೆ.
ಹೌದು ಹೌದು.
ಹೆಂಡತಿ ಸೀತಾ ಬೆನ್ನ ಹತ್ತಿ ನನ್ನ ಗಂಡ ಎಲ್ಲಿರ್ತಾನ ಅಲ್ಲಿ ಇರ್ತಾನ, ನನ್ನ ಕರ್ತವ್ಯದಂದ್ರು.
ಬೆನ್ ಹತ್ತದು.
ಬೆನ್ ಹತ್ತು ಎಳೆಗ ಲಕ್ಷ್ಮಣ ಹೇಳ್ತಾನ, ದೇವರ ಗುಡಿ ಒಳಗೆ ದೇವರ ಇರ್ಲಿಕ್ಕಂದ್ರೆ ಆ ಗುಡಿಗೆ ತಗೊಂಡು ಏನು ಮಾಡೋದು?
ಏನತ್ತ? ಹೌದು ಹೌದು.
ಅಯೋಧ್ಯೆ.